ನಾವು ನಮ್ಮ ಸೈಟಲ್ಲಿ ಬೋರ್ ಪಾಯಿಂಟ್ ಮಾಡಿಸ್ತಾ ಇರೋ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದಕ್ಕೆ ಇನ್ಸ್ಟಾ, ಫೇಸ್ಬುಕ್ ಮತ್ತೆ ಯೂಟ್ಯೂಬ್ ಅಲ್ಲಿ 1 ಕೋಟಿ 20 ಲಕ್ಷ ಜನ ನೋಡಿದ್ದಾರೆ.
ಬರಕ್ಕೆ.
ಯಾವ್ದ್ಯಾವ್ದೋ ಊರಿಂದ ಬಂದು ಬೆಂಗಳೂರಲ್ಲಿ ಸೆಟ್ಲ್ ಆಗಿರೋ ಎಲ್ಲರಿಗೂ ಬಾಡಿಗೆ ಮನೇಲಿ ಇದ್ದು ಇದ್ದು ಸಾಕಾಗಿರುತ್ತೆ. ತಮ್ಮದೇ ಅಂತ ಒಂದು ಸ್ವಂತ ಮನೆ ಕಟ್ಕೋಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಹಾಗೆ ನಮ್ಮ ಫ್ರೆಂಡು ನಮ್ಮ ಮನೆ ಹತ್ರನೇ ಇರೋ ಇನ್ನೊಂದು ಲೇಔಟಲ್ಲಿ ಸೈಟ್ ತಗೊಂಡು ಮನೆ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದಾನೆ. ಅವನು ಮನೆ ಕಟ್ಟಕ್ಕೂ ಮೊದಲು ಬೋರ್ ಹಾಕ್ಸ್ಬಿಡೋಣ ಅಂತ ಡಿಸೈಡ್ ಮಾಡಿ ಬೋರ್ ಪಾಯಿಂಟ್ ನೋಡೋರ್ನ ಕರ್ಸಿದ್ರು. ಇವರು ಯಾವುದೇ ಮಿಷಿನ್ ನ ಬಳಸಿ ಬೋರ್ ಪಾಯಿಂಟ್ ನ ನೋಡಲ್ಲ, ಬದಲಾಗಿ ಕಡ್ಡಿ ಮತ್ತೆ ಕಾಯಿಯಲ್ಲೇ ಬೋರ್ ಪಾಯಿಂಟ್ ನ ಹಿಡಿತಾರೆ.
ನೀವು ತಿಂದ್ರಾ?
ಕೆಲವ್ರಿಗೆ ಅನ್ಸ್ಬೋದು ಇದನ್ನೆಲ್ಲ ಮೂಢನಂಬಿಕೆ, ಇದನ್ನೆಲ್ಲ ನಂಬುದವರು ಮುಟ್ಟಾಳ್ರು ಅಂತ.
ತಿಂದಲ್ಲ ಇಲ್ಲ ಅಂದ್ರೆ.
ಬಟ್ ಆದ್ರೆ ಇನ್ನು ಕೆಲವ್ರಿಗೆ ಇದೆಲ್ಲ ಒಂಥರ ನಂಬಿಕೆ ಇದ್ದಂಗೆ.
ಹಾಂ.
ಈ ಮೆಥಡ್ ಯೂಸ್ ಮಾಡಿ ಬೋರ್ ಹಾಕ್ಸಿ ನೀರ್ ಬಂದವರು ನಂಬ್ತಾರೆ, ನೀರ್ ಬರ್ದೇ ಇರೋರು ಈ ಮೆಥಡ್ ನ ನಂಬಲ್ಲ. ನಾವು ಇವ್ರಿಗೆ ದೇವಮೂಲೆಲ್ಲೇ ಪಾಯಿಂಟ್ನ ನೋಡಕ್ ಹೇಳಿದ್ವಿ. ಯಾಕಂದ್ರೆ ಅಲ್ಲಿ ಸಂಪು ಮತ್ತೆ ಪಾರ್ಕಿಂಗ್ ಬರುತ್ತೆ, ಆದ್ರಿಂದ ನಮಗೂ ಈಸಿ ಆಗುತ್ತೆ ಬೋರ್ ಇದ್ರೆ ಅಂತ ಅನ್ಸ್ತು. ಅಣ್ಣವರು ನೋಡ್ತಾ ನೋಡ್ತಾ ಪಕ್ಕದ ಸೈಟು, ಎರಡನೇ ಸೈಟು, ಮೂರನೇ ಸೈಟು ಅಂತ ಹೋಯ್ತಾನೆ ಇದ್ರು. ಯಾಕಣ್ಣ ಅಲ್ಲಿ ಹೋಗ್ತಾ ಇದ್ದೀರಾ, ನಮ್ ಸೈಟ್ ಇರೋದು ಇಲ್ಲ ಅಲ್ವಾ, ಇಲ್ಲಿ ಬಂದ್ ನೋಡಿ ಅಂತ ಹೇಳಿದಕ್ಕೆ, ಇಲ್ಲ ಇರಿ ಅಲ್ಲೇ ಬರ್ತೀನಿ, ಎಲ್ಲಿ ನೀರ್ ಓಟ ಇದೆ, ಎಲ್ಲಿ ಪಾಯಿಂಟ್ಗಳು ಹೋಗ್ತಾ ಇದೆ ಅಂತ ಚೆಕ್ ಮಾಡ್ತಾ ಇದೀನಿ ಅಂತ ಹೇಳಿದ್ರು. ಮಳೆ ಬಂದು ನಿಂತಾದ್ಮೇಲೆ ನೀರ್ ಹೇಗೆ ಹರ್ಕೊಂಡ್ ಹರ್ಕೊಂಡ್ ಹೋಗ್ತಾ ಇರುತ್ತೋ ಭೂಮಿ ಮೇಲೆ, ಹಾಗೆ ಭೂಮಿ ಒಳಗಡೆ ಕೂಡ ನೀರ್ಗಳು ಹರ್ಕೊಂಡ್ ಹೋಗ್ತಾ ಇರ್ತವೆ. ಹಾಗೆ ಒಳಗಡೆ ಹರ್ಕೊಂಡ್ ಹೋಗೋ ನೀರನ್ನ ನಾವು ಬೋರ್ ಹಾಕಿ ಡ್ರಿಲ್ ಮಾಡಿದಾಗ ನಮ್ ಪಾಯಿಂಟ್ಗೆ ಆ ನೀರ್ ಸಿಕ್ಕಿದ್ರೆ ನಮ್ಗೆ ನೀರ್ ಬಂದಂಗೆ ಅರ್ಥ. ನಾವು ಯಾವುದೇ ಮೆಥಡ್ ಅಲ್ಲಿ ಚೆಕ್ ಮಾಡಿಸಿ ಏನೇ ಮಾಡಿದ್ರು ಗಂಗೆ ನಮ್ಗೆ ಒಲ್ದ್ರೇನೆ ನೀರ್ ಸಿಗೋದು. ನೀರ್ ಸಿಕ್ಕಿದ್ರೆ ಅಂತೂ ಅವರು ಅದೃಷ್ಟ ಮಾಡಿದ್ದಾರೆ ಅಂತ ಅರ್ಥ. ನೀವು ಹೀಗೇನಾದ್ರೂ ಬೋರ್ ಪಾಯಿಂಟ್ ಮಾಡಿಸಿ ಬೋರ್ ಹಾಕ್ಸಿ ನೀರ್ ಸಿಕ್ಕಿದ್ಯೋ ಇಲ್ವೋ, ಎಷ್ಟಡಿ ಸಿಕ್ತು ಏನೋ ಅಂತ ಕಮೆಂಟ್ ಮಾಡಿ. ನಾನು ಇವರು ಬೋರ್ ಪಾಯಿಂಟ್ ಹಿಡಿಯೋದನ್ನ ವಿಡಿಯೋ ಮಾಡಿ ಇನ್ಸ್ಟಾ, ಯೂಟ್ಯೂಬ್, ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿದಾಗ ನನಗೆ ತುಂಬಾ ಜನ ಕಮೆಂಟ್ ಮಾಡಿದೇನು ಅಂದ್ರೆ, ಇವರು ಚಪ್ಪಲಿ ಹಾಕೊಂಡು ಬೋರ್ ಪಾಯಿಂಟ್ ನೋಡ್ತಾ ಇದಾರಲ್ಲ ಅದು ಹೇಗೆ ಅಂತ ಕಮೆಂಟ್ ಮಾಡಿದ್ರು. ಇನ್ ಕೆಲವರು ಇದೆಲ್ಲ ಮೂಢನಂಬಿಕೆ, ಇದನ್ನೆಲ್ಲ ನಂಬೇಡಿ ಅಂತ ಕಮೆಂಟ್ ಮಾಡಿದ್ರು. ಆದ್ರೆ ಕೆಲವರು ನಮ್ಮ ಫ್ಯಾಮಿಲಿಲೂ ಇದೇ ತರ ಕಂಡಿಡಿಯೋರು ಇದಾರೆ, ನಮ್ಮ ಅಕ್ಕ, ನಮ್ಮ ಅಣ್ಣ, ನಮ್ಮ ಅಪ್ಪ ಇವರೆಲ್ಲ ಮಾಡ್ತಾರೆ, ಬಟ್ ಆದ್ರೆ ನಾವು ಅದನ್ನ ನಂಬ್ತೀವಿ, ಯಾಕಂದ್ರೆ ತುಂಬಾ ಜನಕ್ಕೆ ಈ ತರ ಬೋರ್ ಪಾಯಿಂಟ್ ಮಾಡಿ ಸಕ್ಸಸ್ ಆಗಿದೆ ಅಂತ ಕಮೆಂಟ್ ಮಾಡ್ತಾ ಇದ್ರು.
ಹ್ಞೂ. ತುಳಸಿ ತುಳಸಿ.
ಕೆಲವು ವಿಷಯಗಳನ್ನ ನಂಬೋರು ಇರ್ತಾರೆ ಮತ್ತೆ ಅದನ್ನ ಅಪೋಸ್ ಮಾಡೋರು ಇರ್ತಾರೆ.
ಹಾಂ, ಅಲ್ಲಿ ಬಂದರೆ ಓಕೆ.
ನಾವು ಇವ್ರನ್ನ ಕರ್ಸೋದ್ ಬೇಡ, ನಾವೇ ಬೋರ್ ಪಾಯಿಂಟ್ ನ ದೇವಮೂಲಲ್ಲೇ ಹಾಕೋಣ, ಇಷ್ಟಿರೋ ಸೈಟ್ ಅಲ್ಲಿ ದೇವಮೂಲೆ ಇರೋದೇ ಅಷ್ಟು, ಅದ್ರಲ್ಲೇ ಹಾಕಿದ್ರೆ ಏನ್ ನೀರ್ ಬರುತ್ತಲ್ವಾ ಅಂತ ಅನ್ಕೊಂಡಿದ್ವಿ. ಆದ್ರೆ ಮನೇಲಿ ನಮ್ ಫ್ರೆಂಡ್ ಅವ್ರ ಅಮ್ಮ ಇಲ್ಲ, ಬೋರ್ ಪಾಯಿಂಟ್ ನ ಹಿಡಿಯೋರ್ನ ಕರ್ಸ್ಲೇಬೇಕು, ಅವ್ರ ಕೈಯಲ್ಲೇ ಮಾಡಿಸ್ಬೇಕು ಅಂತ ಅವ್ರ ನಂಬಿಕೆ.
ನೀರು ಬರೋ ಪಾಯಿಂಟ್ ಕೊಡಿ, ಅವರೆಲ್ಲ ಅಡ್ಜಸ್ಟ್ ಮಾಡಿ ಹಾಕ್ತಾರೆ. ಇಲ್ಲ ನೀರು ಬರ್ದೇ ಇರೋ ಕಡೆ ಹಾಕ್ಬಿಟ್ಟು ಏನು ಮಾಡೋದು?
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ ಹಾಕ್ಸೋ ನಮ್ಗೆ ಒಂದ್ 2,000 ರೂಪಾಯಿ ಖರ್ಚು ಮಾಡಿ ಇವ್ರ ಕೈಯಲ್ಲಿ ಬೋರ್ ಪಾಯಿಂಟ್ ಮಾಡಿಸ್ಬಿಟ್ರೆ ನಮ್ದೇನು ದುಡ್ಡು ಹೋಗಲ್ಲ. ಕೊನೆಗೂ ಅಲ್ಲಿ ನೋಡಿ ಇಲ್ಲಿ ನೋಡಿ ಒಂದು ದೇವಮೂಲಲ್ಲೇ ಪಾಯಿಂಟ್ ನ ಹಿಡಿದ್ರು. ಓಕೆ, ಈಗ ಕಡ್ಡಿ ಕೆಲಸ ಮುಗೀತು, ಒಂದ್ಸರಿ ಕಾಯಲ್ಲೂ ನೋಡ್ಬಿಡ್ತೀನಿ, ಕಾಯಿ ಕೊಡಿ ಅಂತ ಇಸ್ಕೊಂಡ್ರು. ಒಂದ್ಸರಿ ಕಾಯಲ್ಲಿ ಆಡ್ಸಿ ನೀರ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡ್ರು.
ಇದೊಂದು ಹಾಕ್ತೀರಾ? ಹಾಂ.
ಕಾಯಲ್ಲೇ ನೀರಿಲ್ಲ ಅಂದ್ರೆ ಕೆಳಗಡೆ ನೀರಿರೋದೇ ಗೊತ್ತಾಗುತ್ತೆ ಅಂತ ಇವ್ರ ಲಾಜಿಕ್. ಮುಳ್ಳಿಂದನೇ ಮುಳ್ಳನ್ನ ತೆಗಿಬೇಕು ಅಂತಾರೆ. ಹಾಗೆ ಇವರು ತೆಂಗಿನ ನೀರ್ನ ಇಟ್ಟು ಭೂಮಿ ಕೆಳಗಡೆ ಇರೋ ನೀರ್ನ ಕಂಡುಹಿಡಿಬೇಕು ಅನ್ಕೊಂಡಿದ್ದಾರೆ. ಇನ್ನು ತುಂಬಾ ಮೆಥಡ್ಗಳಿದಾವೆ ಇವ್ರು ಕಂಡುಹಿಡಿಯೋದು.
ಇದೆಲ್ಲ ಕ್ಲೀನ್ ಮಾಡ್ಬೇಕಲ್ಲಣ್ಣ ಗಾಡಿ ಬರೋಕ್ಕೆ?
ಯಾಕಂದ್ರೆ ಚೊಂಬಲ್ಲಿ ನೀರ್ ಇಟ್ಕೊಂಡು ಕೂಡ ಒಬ್ಬೊಬ್ರು ಕಂಡುಹಿಡಿತಾರೆ. ಮೂಡ್ ನಂಬಿಕೆನೋ ನಂಬಿಕೆನೋ ಅದನ್ನೆಲ್ಲ ಸೈಡ್ ಗಿಟ್ರೆ ಇವ್ರು ಟ್ಯಾಲೆಂಟ್ ಮೆಚ್ಚಲೇಬೇಕು.
ಹಾಂ, ಹಾಂ. ಹಾಂ.
ಯಾಕಂದ್ರೆ ಇವ್ರು ಹಾಕೋ ಸ್ಟೆಪ್ಗಳಿಗಂತೂ ಸೂಪರ್ ಫ್ಯಾನ್ಸ್ ಆಗ್ಬಿಟ್ಟಿದ್ದಾರೆ. ಯಾವ್ದು ನಿಜನೋ ಯಾವ್ದು ಸುಳ್ಳೋ ಗೊತ್ತಿಲ್ಲ. ನೀರ್ ಬಂದ್ರೆ ಖುಷಿ, ನೀರ್ ಬಂದಿಲ್ಲ ಅಂದ್ರೆ ಅದನ್ನ ಎತ್ತಾಕಕ್ಕೆ ಒಬ್ಬರು ಬೇಕು. ಅದಕ್ಕೆ ಆ ಟೈಮ್ ಅಲ್ಲಿ ಬೋರ್ ಪಾಯಿಂಟ್ ನೋಡೋರ್ ಮೇಲೆ ಎತ್ತಾಕ್ಬಿಡ್ತಾರೆ, ಇವರೇ ಸರಿಯಾಗಿ ಪಾಯಿಂಟ್ ಇಟ್ಟಿಲ್ಲ ಅದಕ್ಕೆ ನೀರ್ ಬಂದಿಲ್ಲ ಅಂತ. ಅಣ್ಣವರು ಕಾಯಲ್ಲಿ ಚೆಕ್ ಮಾಡಿದಾಗ ಅದೇ ಪಾಯಿಂಟ್ ಅಲ್ಲಿ ನೀರಿದೆ ಅಂತ ಮತ್ತೆ ಕನ್ಫರ್ಮ್ ಮಾಡ್ಕೊಂಡ್ರು.
ಆದ್ರೂ ಇನ್ನೊಂದ್ಸರಿನೂ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಮತ್ತೆ ಕಡ್ಡಿ ತಗೊಂಡ್ ಕಡ್ಡಿದಲ್ಲೂ ಕನ್ಫರ್ಮ್ ಮಾಡ್ಕೊಂಡ್ರು. ಕಾಯಿ ಮತ್ತೆ ಕಡ್ಡಿ ಎರಡೂನು ಒಂದೇ ಕಡೆ ಪಾಯಿಂಟ್ ನೋಡಿಸ್ತಾ ಇರೋದ್ರಿಂದ ಇದೇ ಪಾಯಿಂಟ್ ಅಲ್ಲಿ ನೀರಿದೆ ಅಂತ ಕಾನ್ಫಿಡೆಂಟ್ ಆಗಿ ಹೇಳಿದ್ರು. ನಿಮ್ ಫ್ಯಾಮಿಲಿಲೂ ಯಾರಾದ್ರೂ ಇದೇ ತರ ಬೋರ್ ಪಾಯಿಂಟ್ ನೋಡೋರಿದ್ರೆ ಅವರು ಇದುವರೆಗೂ ನೋಡಿರೋ ಬೋರ್ಗಳೆಲ್ಲ ಸಕ್ಸಸ್ ಆಗಿದ್ಯಾ ಇಲ್ಲ ಎಷ್ಟು ಪರ್ಸೆಂಟ್ ಸಕ್ಸಸ್ ರೇಟ್ ಇದೆ ಅಂತ ಕಮೆಂಟ್ ಮಾಡಿ. ನಾವಿನ್ನು ಸೈಟ್ ಕೂಡ ಕ್ಲೀನ್ ಮಾಡ್ಸಿರ್ಲಿಲ್ಲ, ಫಸ್ಟೇ ಬೋರ್ ಪಾಯಿಂಟ್ ನೋಡ್ಸಕ್ಕೆ ಕರ್ಸಿರೋದು. ಬೋರ್ ಹಾಕಿಸ್ಮೇಲೆ ಕ್ಲೀನ್ ಆಗಿ ಸೈಟ್ ಎಲ್ಲ ಕ್ಲೀನ್ ಮಾಡಿ ಸ್ಟಾರ್ಟ್ ಮಾಡಬೇಕು. ಇವರು ಈ ತರ ಕಡ್ಡಿ ಹಿಡ್ಕೊಂಡು ಚೆಕ್ ಮಾಡ್ತಾ ಇದಾರಲ್ಲ, ಇದನ್ನ ಡೌಸಿಂಗ್ ಮೆಥಡ್ ಅಂತ ಕರೀತಾರೆ. ಇದನ್ನ ಫಾರಿನ್ ಅಲ್ಲೆಲ್ಲ ಕೆಲವರು ಸಂಶೋಧನೆ ಮಾಡಿ ಇದು ಈ ಮೆಥಡ್ ಇಂದ ನೀರಿರೋದನ್ನ ಕಂಡಿಡಿಯಕ್ಕಾಗಲ್ಲ ಅಂತ ಸುಳ್ಳು ಅಂತಾನು ಪ್ರೂವ್ ಮಾಡಿದ್ದಾರೆ. ಬಟ್ ಆದ್ರೂ ನಮ್ಮ ಇಂಡಿಯಾದಲ್ಲಿ ಕೆಲವರು ನಂಬೋರು ನಂಬ್ತಾರೆ. ಇವರು ಈ ತರ ಪಾಯಿಂಟ್ ನೋಡ್ಬಿಟ್ಟು ನಮ್ಗೊಂದು ಕ್ವಶನ್ ಕೇಳಿದ್ರು, ನೀವು ಮನೆ ಯೂಸ್ಗೆ ಮಾತ್ರ ಯೂಸ್ ಮಾಡ್ತೀರಾ ನೀರ್ನ, ಇಲ್ಲ ಅಂದ್ರೆ ಕಮರ್ಷಿಯಲ್ ಪರ್ಪಸ್ಗೂ ಯೂಸ್ ಮಾಡ್ತೀರಾ ಅಂತ.
ಹಾಂ, ಇಲ್ಲ ಇಲ್ಲ, ಮನೆಗೆ.
ನಾವು ಅದಕ್ಕೆ ಅವ್ರಿಗೆ ಹೇಳಿದ್ವಿ, ಅಣ್ಣ ಸದ್ಯಕ್ಕೆ ನಮ್ಮ ಮನೆಗೆ ಯೂಸ್ ಆದ್ರೆ ಸಾಕು, ಯಾರಿಗೂ ಮಾರೋದಕ್ಕೂ ಬೇಡ, ಯಾವ ಕಮರ್ಷಿಯಲ್ ಪರ್ಪಸ್ಗೂ ಬೇಡ ಅಂತ.
ಮನೆಗಾದರೆ ಸಾಕು. ಮನೆಗೆ. ಹಾಂ, ಬನ್ನೇರುಘಟ್ಟ ಅಣ್ಣ, ಸಕಲವಾರ ಥರ ಸಿಕ್ಬಿಟ್ರೆ.
ಇನ್ನು ಈ ಲೇಔಟ್ಗಳಿಗೆಲ್ಲ ವಾಟರ್ ಸಪ್ಲೈನೇ ಕೊಟ್ಟಿಲ್ಲ ಗೌರ್ಮೆಂಟ್ ಕಡೆಯಿಂದ.
ಹಾಂ, ಸಕಲವಾರ ಥರ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ.
ಅದಕ್ಕಂತಾನೆ ಈಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ ಹಾಕ್ಸ್ತಾ ಇರೋದು.
ಈ ಕಡೆ ಶಾಮನಹಳ್ಳಿ ಹತ್ರ ಸಿಕ್ಕುತ್ತೆ, ಇಲ್ಲಿ ಈ ಕಡೆ ಇವ್ರ ಕಡೆನೂ ಸಿಗುತ್ತೆ.
ಅವ್ರೇನಾದ್ರೂ ವಾಟರ್ ಸಪ್ಲೈ ಕೊಟ್ಬಿಟ್ಟಿದ್ರೆ ನಾವು ತಿಂಗಳು ತಿಂಗಳು ಬಿಲ್ಲನ್ನ ಕಟ್ಕೊಂಡು ಹೋಗ್ತಾ ಇದ್ವಿ.
ಇದು ಬಂಡೆ.
ಇವಾಗ ಏನಾದ್ರೂ ಬೋರನ್ನ ಹೊಡ್ಸಿಲ್ಲ ಅಂದ್ರೆ ನಾವು ಟ್ಯಾಂಕರ್ ಅಲ್ಲೇ ನೀರ್ ಹಾಕ್ಸ್ಕೋಬೇಕು. ಎಲ್ಲದಕ್ಕೂ ಡಿಪೆಂಡ್ ಆಗ್ಬಿಡುವುದು. ಬಟ್ ಆದ್ರೆ ನೀರ್ ವಿಷಯಕ್ಕೆ ಬಂದ್ರೆ ಡಿಪೆಂಡ್ ಆಗಕ್ಕಾಗಲ್ಲ. ಟ್ಯಾಂಕರ್ಗಳು ಯಾವಾಗ ಅವೈಲಬಲ್ ಇರುತ್ತೆ, ಯಾವಾಗ ರೇಟ್ ಜಾಸ್ತಿ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ.
ಒಂದು ನಿಮಿಷ ಇಲ್ಲ, ಈ ಮನೆಗಾದ್ರೆ ಇಲ್ಲ.
ಈ ಕಾರಣಗಳಿಂದಾನೇ ಬೆಂಗಳೂರಲ್ಲಿ ಬೋರ್ ಹಾಕ್ಸ್ಬೇಕು ಅಂತ ಅನ್ಕೊಳ್ಳೋದು.
ಹಾಂ ಹಾಂ
ಕೊನೆಗೂ ಇವರು ಎರಡು ಮೆಥಡ್ ಇಂದಾನು ಚೆಕ್ ಮಾಡಿ ಒಂದು ಪಾಯಿಂಟ್ ನ ಹಿಡಿದ್ರು. ಅದನ್ನೇ ಕನ್ಫರ್ಮ್ ಮಾಡ್ಕೊಂಡು ನಾಲ್ಕೈದು ಸರಿ ಚೆಕ್ ಮಾಡ್ಬಿಟ್ರು. ಪಾಪ ಅವ್ರು ಹೇಳಿದ ಪಾಯಿಂಟ್ ಅಲ್ಲಿ ನೀರ್ ಬಂದ್ರೆ ಅವ್ರಿಗೂ ನಾಲ್ಕು ಜನದ ಹತ್ರ ನಾನ್ ಕೊಟ್ಟಿದ್ ಪಾಯಿಂಟ್ ಅಲ್ಲಿ ನೀರ್ ಬಂತು ನೋಡಿ ಅಂತ ಹೇಳ್ಕೊಳಕ್ಕೆ ಒಂಥರ ಹೆಮ್ಮೆ.
ಹಾಂ
ನಾವು ಕೂಡ ನಾಲ್ಕು ಜನಕ್ಕೆ ಇವ್ರ ನಂಬರ್ ಕೊಟ್ಟು ಇವ್ರು ಕೊಟ್ಟಿದ್ ಪಾಯಿಂಟ್ ಅಲ್ಲಿ ನೀರ್ ಬಂತು ನೋಡಿ ಅಂತ ಹೇಳ್ಬೋದು.
ಹಾಂ ಹಾಂ, ಆಗಲಿ.
ಅದಕ್ಕಂತಾನೆ ಪಾಪ ಇವರು ಕೂಡ ಎಫರ್ಟ್ ಹಾಕಿ ನಾಲ್ಕೈದು ಸರಿ ಚೆಕ್ ಮಾಡಿ ಪಾಯಿಂಟ್ ನ ಹಿಡ್ದಿದ್ದಾರೆ. ಕೊನೆಗೆ ಅವ್ರ ಕೈಯಲ್ಲಿ ಇದ್ದಿದ್ದ ಕಾಯಿನ ಕೊಟ್ಟು ಇದನ್ನ ಒಡೆದು ದೇವ್ರಿಗೆ ಬೇಡ್ಕೊಳ್ಳಿ, ಚೆನ್ನಾಗಿ ಬೋರ್ ಹಾಕಿ ನೀರ್ ಬರ್ಲಿ ಅಂತ ಹೇಳಿದ್ರು.
ಅದೇನಣ್ಣ?
ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ಖರ್ಚು ಮಾಡಿ ಬೋರ್ ಹಾಕ್ಸ್ತಾ ಇದೀವಿ, ಲಕ್ಷಾಂತರ ರೂಪಾಯಿ ಹೋಗುತ್ತೆ, ಆದ್ರೂ ನೀರ್ ಬಂದ್ಬಿಟ್ರೆ ಒಂಥರ ಖುಷಿ ಆಗುತ್ತೆ ಅಂತ ದೇವ್ರಿಗೆ ಮುಕ್ಕೊಂಡು ಕಾಯಿನ ಒಡೆದ.
ಏನು ಬರ್ತೈತೆ? ಒಂದು ಹರಕೆ ಐತೆ, ತೀರಿಸ್ಕೊಂಬಿಟ್ರೆ. ಏನು ಹರಕೆ ಮಾಡ್ಕೊಂಡಿದ್ದೀರ?
ಈಗ ಇವರು ಪಾಯಿಂಟ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಯಾವ ಕಡೆಯಿಂದ ನೀರು ಹರಿತಾ ಇದೆ ಅಂತ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಇಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾಂ
ಇಲ್ಲಿಂದ ಭೂಮಿ ಒಳಗಡೆ ಕಲ್ಲೊಳಗಡೆ ಗ್ಯಾಪ್ ಇದೆ.
ಹಾಂ ಹಾಂ
ನೋಡಿ, ಇಲ್ಲಿವರೆಗೂ ಇಲ್ಲ, ಇಲ್ಲಿದೆ.
ಹಾಂ,
ಇಷ್ಟಗಲ ಇದೆ ಗ್ಯಾಪು.
ಅಷ್ಟರೊಳಗಡೆ ಹೋಗ್ತಾ ಇರೋದಾ ನೀರು?
ಈ ಮಧ್ಯ ನನಗೆ ಗ್ಯಾಪ್ ಬೇಕು.
ಹಾಂ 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 ಹಾಂ
ಇಲ್ಲಿ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಎಂಡು. ಇದ್ರ ಮಧ್ಯ ಅಲ್ಲಿ. ಮತ್ತೆ ನೋಡಿ, ಇಲ್ಲೊಂದು ಗ್ಯಾಪ್ ಬರುತ್ತೆ.
ಹಾಂ
ನೋಡಿ, ಇಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾಂ
ಇಲ್ಲಿಂದ ಇಲ್ಲಿ ಈ ಕಡೆ ಸ್ಟಾರ್ಟ್.
ಹಾಂ ಹಾಂ.
ಈ ಎರಡು ಸೆಂಟ್ರಲ್
ಇಲ್ಲಿಗೆ.
ಹಾಂ.
ಕಲ್ಲು ಹೊಡೆದ್ರೆ ಅಲ್ಲಿ ಬರುತ್ತೆ.
ಇದು ಇಲ್ಲಿಂದ ಅಲ್ಲಿಗೆ.
ಹಾಂ.
ಇದು ಇನ್ ಕಂಟಿನ್ಯೂಷನ್.
ಹಾಂ ಹಾಂ.
ಇದು ಈ ಕಡೆಗೆ.
ಹಾಂ.
ಎರಡಕ್ಕೂ ಇದು ಮಧ್ಯ.
ಓ, ಎರಡು ಸೇರುತ್ತಲ್ಲಿ.
ಸರ್ಕಲ್ ಇಲ್ಲಿ ಸರ್ಕಲ್ ಸೇರುತ್ತೆ.
ಹಾಂ ಹಾಂ ಹಾಂ.
ನೋಡಿ, ಇಲ್ಲಿದೆ. ಇಲ್ಲಿದೆ.
ಓಕೆ.
ಈ ಕಡೆಯಿಂದ ಈ ಕಡೆಗೆ.
ಹಾಂ.
ಇದು ಇದೆರಡಕ್ಕೂ ಇದು ಮಧ್ಯ.
ಹಾಂ, ಸರಿ ಸರಿ.
It's circle.
ಹ್ಞೂ.
ಈ ಕಡೆ ಒಂದಿದೆ, ಮೇಲೇನೆ ಇದೆ.
ಹಾಂ.
ಕೇಸಿಂಗ್ ಲೆವೆಲ್ ಮುಗಿತಾನೆ ಒಂದು 10-20ರಲ್ಲಿ ನೀರು ಬರಬೇಕು.
ಹೌದಾ?
ಅದು ಕನ್ಫರ್ಮ್ ಹೇಳಲ್ಲ.
ಹಾಂ ಹಾಂ.
ಯಾಕಂದ್ರೆ ಕೇಸಿಂಗ್ ಮಣ್ಣಲ್ಲಿ ನೀರು ಬಂದ್ಬಿಟ್ರೆ ಅದು ವೇಸ್ಟ್.
ಹಾಂ, ಹೌದೌದು.
100ವರೆಗೂ ಹೋಗಿ ಹೋಯ್ತು.
1100 ಆಗುತ್ತಾ?
ಇಲ್ಲಮ್ಮ, ನಮ್ಗೆ ಅದೇನು ಪರವಾಗಿಲ್ಲಮ್ಮ.
ಒಂದು 800 ಒಳಗಡೆ ಸಿಗುತ್ತಾ ಅನ್ಕೊಂಡ್ವಿ.
ಸರ್, ನೀರು ಬರುತ್ತೆ ಅದು, ಬಟ್ ನೀವು ಮನೆ ಕಟ್ಟಿದ್ಮೇಲೆ ಮತ್ತೆ ರೀಬೋರೋ ಫ್ಯೂಚರ್ ಮಾಡೋಕ್ಕಾಗಲ್ಲ. ಈಗ 100 ಅಡಿ ಸೇರಿಸಿ ಹೆಚ್ಚಾಗತ್ತ.
ಅಲ್ಲ, ಬರಲಿ, ಹೆಚ್ಚಾಗಿ ಹಾಕ್ಕೊಳ್ಳೋಣ. ಅದೇ ಸಿಗೋದೇ 1100 ಅಡಿಗಾದ್ರೆ.
ಇಲ್ಲ ಇಲ್ಲ, ಸ್ವಲ್ಪ ಬರ್ತೈತೆ.
ಹಾಂ.
ಬಟ್ ನಾನು ಈಗ 800 ಕೇಳ್ಬಿಡ್ತೀನಿ.
ಹಾಂ.
ನಿಮ್ಮ ಮನ್ಸಲ್ಲಿ ಏನಿರುತ್ತೆ, ಆ ನನ್ನ ಮಗ 800ಕ್ಕೆ ನೀರು ಹೇಳ್ದ ಬರ್ಲಿಲ್ವಲ್ಲ, ಸಾಕು ನಿಲ್ಸ್ಬಿಡೋಣ, ಆ ಟಾರ್ಗೆಟ್ಗೆ ಹೋಗ್ಬಿಡಿ.
ಹಾಂ. ಹಾಂ.
1.8 ಸಿಗೋದೇ ಇಲ್ವಾ?
ಸಿಗುತ್ತೆ, ಮೇಲಿದೆ. ಬಟ್ ನಾನು ಆ ಟಾರ್ಗೆಟ್ ಹೇಳಲ್ಲ. ಈಗ ನಿಮಗೆ 300ಕ್ಕೂ ಬರ್ಬೋದು.
ಹ್ಞೂ.
ಬಟ್ ಅದೇನಪ್ಪ ಅಂದ್ರೆ ನೀವು ಮನೆ ಕಟ್ಟಿದ್ಮೇಲೆ ರೀಬೋರ್ ಮಾಡೋಕ್ಕಾಗಲ್ಲ.
ಹಾಂ.
ಆ ಇದಕ್ಕೋಸ್ಕರ ಮೊದಲೇ 1100 ಹೇಳ್ಬಿಟ್ರೆ 100 ಹಿಂದಕ್ಕೆ ಆಗ್ಬೋದು, 100 ಮುಂದಕ್ಕೆ ಆಗ್ಬೋದು.
ಹೌದೌದು.
ಇನ್ನು ಇವ್ರು ಕೊರಿಬೇಕು ಅಂದ್ರೆ ನೀರ್ ಫೋರ್ಸ್ ಜಾಸ್ತಿ ಇದ್ರೆ ಕೊರಿಯೋಕೆ
ಏನು ರೀಬರ್
ನೀರು ಫೋರ್ಸಿದ್ರೆ ಅವರು ಕೊರಿಯಲ್ಲ.
ನೀರು ರೀಬರ್ ಬೇಕಾದ್ರೆ ಮಾಡ್ತಾರೆ.
ಇವ್ರಿಗೆ ಕರ್ಸೋವಾಗಲೇ ರೇಟ್ನ ಮಾತಾಡ್ಕೊಂಡಿದ್ವಿ. ಇವ್ರಿಗೆ 2000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ವಿ. ಹಾಗೆ 2000 ರೂಪಾಯಿನ ಫೋನ್ಪೇನಲ್ಲಿ ಟ್ರಾನ್ಸ್ಫರ್ ಮಾಡಿದ್ವಿ.
ಡ್ರಿಲ್ಲಿಂಗ್ ಆಗ್ಬೇಕಾಗ್ತದೆ.
ಇವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡ್ರಲ್ಲ, ಇವ್ರು ಹೇಳಿದ್ದು ನಿಜ ಆಗುತ್ತಾ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಎಷ್ಟು ಅಡಿಗೆ ಬೋರಲ್ಲಿ ನೀರು ಬಂತು ಅಂತ ಹೇಳ್ತೀನಿ. ಹಾಗೆ ಈ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಇವಾಗ ಬೋರ್ ಪಾಯಿಂಟ್ ಇಡ್ತಿದೀವಲ್ಲ, ಬೋರ್ ಹಾಕ್ಸಿ ನೆಕ್ಸ್ಟ್ ಮನೆ ಕಟ್ಟಿ ಅದು ಗೃಹ ಪ್ರವೇಶ ಆಗೋ ತನಕ ಪ್ರತಿಯೊಂದು ವಿಡಿಯೋನು ಈ ಚಾನಲಲ್ಲಿ ಪೋಸ್ಟ್ ಮಾಡ್ತೀನಿ. ನಿಮಗೂ ಒಂಥರ ಎಜುಕೇಷನ್ ಇದ್ದಂಗೆ ಆಗುತ್ತೆ. ನೀವ್ಯಾರಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ರೆ ಅವ್ರಿಗೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಮನೆ ಕಟ್ಟೋವಾಗೋ ಮಿಸ್ಟೇಕ್ಸು ಮತ್ತು ನಾವು ಮಾಡೋ ಮಿಸ್ಟೇಕ್ಸು ಇವನ್ನೆಲ್ಲ ನೀವು ಸ್ವಲ್ಪ ಅವಾಯ್ಡ್ ಮಾಡ್ಕೋಬೋದು ನೀವು ಮನೆ ಕಟ್ಟೋವಾಗ. ಹಾಗೆ ಎಫರ್ಟ್ ಹಾಕಿ ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿಬಿಟ್ಟು ಒಂದು ಕಮೆಂಟ್ ಮಾಡಿಬಿಡಿ.
ನಿಮ್ಮ ಪೂಜೆ ಮುಗಿದು.